ಸಮುದಾಯ ಧಾರವಾಡ ಇವರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ನಡೆದಂಥ ಸಹೋದರ ಜೋಸೆಫ್ ಮಲ್ಲಾಡಿ ಅವರ ಸುಡುವ ಕನಸುಗಳು ಎಂಬ ಕವನ ಸಂಕಲನದ ಬಿಡುಗಡೆ ಸಮಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಚಿಂತಕರಿಗೂ ಸಾಹಿತಿಗಳಿಗೂ ಹಾಗೂ ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ಜೋಸೆಫ್ ಮಲ್ಲಾಡಿ ಕಳೆದ ಐದಾರು ವರ್ಷಗಳಿಂದ ಪರಿಚಯ. ನಾವು ಅದು ಪುಸ್ತಕಗಳ ಬರೆದಿದ್ರ ಅಕ್ಷರಗಳನ್ನ ಬರೆದು ಅವಾಗ ಅವಾಗ ನನ್ನ ಕವನಗಳ ರಾತ್ರಿ ಹನ್ನೊಂದರ ನಂತರ ನಮ್ಮ ಮಾತುಕತೆ ಚಾಲೂ ಆತ. ಯಾವಾಗ ಫೋನ್ಯಾಗ ನಾವಿರುವುದು ಒಂದು ನೂರ ಎರಡ್ನೂರು ಕಿಲೋಮೀಟರ್ ಅಂತರದ ಅಥಣಿ ಒಳಗ, ಎರಡು ಎರಡು ನೂರ ಮೂವತ್ತು ಕಿಲೋಮೀಟರ್ ಮ್ಯಾಲ ಆತ. ಜೋಸೆಫ್ ಇರುವುದು ಧಾರವಾಡದ ಕಲಘಟಗಿ ತುಮರಿ ಕೊಪ್ಪದಾಗ. ಒಂದು ಈ ಕಾರ್ಡ್ ನೋಡೋಣ ನನಗೆ ಅನಿಸ್ತು, ಚಿಂತಕರು ಅಂತ ನಾನು ಕೊಬ್ಬರಿ ವಕೀಲರಿಗೆ. ನಾ ಯಾವ ಚಿಂತಕನೂ ಅಲ್ಲ, ದಿನ ಜಗಳ ಕೇಳೋದು, ಯಾರ ಮನ್ಯಾಗಾರೆ ಬೆಂಕಿ ಐತಂದ್ರೆ ನಾನು ಡ್ಯೂಟಿ ಚಾಲು, ಎಲ್ಲರೇ ಅಣ್ತಂಬ್ರು ಬಡದಾಡ್ರು, ಹೊರಗೆ ಎಲ್ಲರ ಅಪರಾಧಗಳಾದವು ಚಾಲು ಆತ್ ನಮ್ಮ ಡ್ಯೂಟಿ. ನನಗೇನು ಚಿಂತಕ ಅಂದ್ರೆ ಕೆಟ್ಟ ಚಿಂತಕರು ನಾವಿದ್ದು, ಏನು ಒಳ್ಳೆ ಚಿಂತಕ ಬರೀ ಚಿಂತಕರು. ಜೋಸೆಫ್ ಮಲ್ಲಾಡಿ ಚಿಂತಕರು ಅಂದ ನನ್ನ ಅಂಜಿಕೆ ಬತ್ ನನಗೆ. ಮತ್ತಿನ್ ಮಾತು ಮಾತಾಡ್ಲಕ್ ಹಚ್ಚಾರ. ಸಾಹಿತಿನೂ ಅಲ್ಲ, ಪುಸ್ತಕ ಬರ್ದವಲ್ಲ, ಪುಸ್ತಕಗಳನ್ನ ಓದ್ಕೋತಿದ್ದಾವ. ಈ ಜೋಸೆಫ್ ಮಲ್ಲಾಡಿ ಅವ್ರ ಬಗ್ಗೆ ಅಕ್ಕ ವಿನಯದ ಒಕ್ಕುಂದವ್ರು ಮಾತಾಡುವಾಗ ಈ ಸಾಮಾಜಿಕ ಬದ್ಧತೆ ಅನ್ನುವ ಮಾತನ್ನ ಬಹಳ ಸಲ ಒತ್ತು ಕೊಟ್ಟು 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 ಹೇಳ್ತಿದ್ರಲ್ಲ. ನಾವೊಬ್ರಿಗೆ ಶರಣ ಸಾಹಿತ್ಯದ ಮೇಲೆ ಮಾತಾಡೋ ಸಲುವಾಗಿ ಅಲ್ಲಿದೊಂದು ಹತ್ತು ಮಂದಿ ಬಸವ ಸಮಿತಿಯಿಂದ ಅವರು ಡಾಕ್ಟರೇಟ್ ಮಾಡ್ಯಾರು, ಪಿ ಎಚ್ ಡಿ ಮಾಡ್ಯಾರ, ಅದ್ರ ಮೇಲೆ ನಮಗೆಲ್ಲ ಬಸವ ತತ್ವದ ಬಗ್ಗೆ ಪರಿಕಲ್ಪನೆ ಕೊಡ್ತಾರೋ ಅಂತೇಳಿ ನಾವು ಬಂದ್ವಿ. ಬಂದ ಕೂಡಲೇ ಅವ್ರ ಮನೆಯವ್ರ ಇದ್ರು, ಯಾವ್ರಿಂದ ಬಂದ್ರಿ, ಹಿಂಗೆ ದೂರಿಂದ ಅಥಣಿ ತೆಲಸಂಗದಿಂದ ಬಂದೀವು. ತೆಲಸಂಗದಿಂದ ಬಂದೀವು ಅಂದ ಕೂಡಲೇ ಬಂದ್ ಕೊಡ್ರಿ, ಇಲ್ರಿ ಸರ್ಗೆ ಗೆಸ್ಟ್ ಹೇಳಕ್ ಬಂದೀವು, ಒಂದು ಉಪನ್ಯಾಸ ಮಾಡ್ಬೇಕಾಗೈತಿ. ಅವ್ರು ಜರ ಹನುಮದೇವ್ರಿಗೆ ಬೇಡ್ಕೊಂಡಾರ್ರಿ, ಹನುಮದೇವ್ರಿಗೆ ಬೇಡ್ಕೊಂಡಾರು ಮತ್ತು ತಾಯ್ತ ಕಟ್ಸ್ಕೊಂಡ್ ಬರ್ಲಾಕ್ ಹೋಗ್ಯಾರು, ಅವ್ರು ಬರುತನ ಕುಂಡ್ರಿ ಅಂದ್ರ. ನಮ್ದೇನು ನಮ್ಮಲ್ಲಿ ಬಸವ ಪರಿಕಲ್ಪನೆ ಹೆಚ್ಚು ಮೂಡಿಸು ನಿಟ್ಟಿನೊಳಗೆ ಅವರು ಪಿ ಎಚ್ ಡಿ ನಮಗೇನ್ರಿ ಉಪಯೋಗ ಆಗಬಹುದು ಅಂತ ಹೇಳಿ ಆ ಹುಚ್ಚಿನಿಂದ ಎರಡೂವರೆ ನೂರು ಕಿಲೋಮೀಟರ್ ಹತ್ತು ಮಂದಿ ಟಾಟಾ ಸುಮೋ ತಗೊಂಡು ನಾ ಇಲ್ಲಿ ಬಂದೆ. ವಿಷಯ ವಿಚಿತ್ರ ವಿಷಯ ಇದು. ಅಕ್ಕೋರು ಚಾ ಮಾಡ್ಕೊಂಡು ಕುಂಡ್ರಿ ಅನ್ನೋದ್ರಾಗ ಹೇಳಾರ್ದನ ಬಂದಿವಿ ನಾವಲ್ಲಿ.
ಈ ಈ ವಿಷಯಗಳು ಇಂಥ ವಿಚಿತ್ರ ಘಟನೆಗಳು ನಡೀತಿರ್ತಾವು. ಆ, ಬದುಕು ಬೇರೆ, ಬರಹ ಬೇರೆ. ಒಮ್ಮೆ ಮದ್ಯ ವರ್ಜನ ಶಿಬಿರ ಒಂದಿತ್ತು. ಆ ಶಿಬಿರಕ್ಕೆ ಒಬ್ರನ್ನ ಈ ಈ ಸರಾಯಿ ನಿ- ನಿಷೇಧ ಅಥವಾ ಸರಾಯಿ ಚಟದಿಂದ ಮುಕ್ತ ಆಗೋ ಸಲುವಾಗಿ ನಡೆಯುವಂತ ಕಾರ್ಯಕ್ರಮದೊಳಗೆ ಅವ್ರನ್ನ ಅತಿಥಿ ಹೇಳ್ಬೇಕಂತೇಳಿ ನಮ್ಮವ್ರು ಒಬ್ರು ನಾ ಗೆಸ್ಟ್ ಆಗಿ ಹೋದಲ್ಲಿ ಅವ್ರನ್ನ ಕರ್ಕೊಂಡು ಹಚ್ಚಿದ್ರು. ಅವ್ರು ಫುಲ್ ನಿಷೇಧ ಬಂದಿದ್ರು. ನಮ್ಮ ಪರಿಸ್ಥಿತಿ ಏನಾಗೈತೆ ಅಂದ್ರ, ಈ ನಮ್ಮ ಸ್ವಾಮಿಗಳೊಂದು ಮಾತು ಹೇಳ್ತಿದ್ರು, ಮಧ್ಯಾಹ್ನ ಬಿಸಿಲ ಹನ್ನೆರಡುವರೆಗೆ ನಮ್ಮ ತೆಲಸಂಗ ಊರ ಮಂಗಳವಾರ ಸಂತೆ ಇರ್ತೈತಿ. ನಮ್ದು ಮಂಗಳವಾರ ಸಂತೆ ಹನ್ನೆರಡುವರೆದಿಂದ ಒಂದೂವರೆ ತನಕ ಭಯಂಕರ ಬಿಸಿಲ. ನಮ್ಮ ಊರು ಬಿಜಾಪುರ ಭಯಂಕರ ರಶ್ ಇರ್ತೈತಿ. ಬಿಜಾಪುರದಿಂದ ನಲವತ್ಮೂರು ಕಿಲೋಮೀಟರ್ ನಮ್ಮ ಬೆಳಗಾವಿ ಡಿಸ್ಟಿಕ್ ಇದ್ರು ರಶ್ ಇರ್ತೈತಿ. ಅಲ್ಲಿ ಒಳಗ್ ಮನುಷ್ಯ ಈ ಬ್ಯಾಟ್ರಿ ಹಿಡ್ಕೊಂಡ್ ಬಂದತ್ತ. ಬ್ಯಾಟ್ರಿ ಅಂದ್ರೆ ಅವಾಗ ಗ್ಯಾಸ್ ಅಂತ ಉಪಯೋಗಿಸ್ತಿದ್ರಲ್ಲ, ಬೆಳಕಿಗೆ ಆಟ ನಾಟಕಗಳು ಕಾರ್ಯಕ್ರಮಗಳಿಗೆ ಕರೆಂಟ್ ಇರೋಕ್ಕಿಂತ ಮೊದಲು ಅದನ್ನ ಹಿಡ್ಕೊಂಡ ಹಿಂಗ ಹುಡುಕಾಡ್ತಿದ್ದತ್ತ ಅವ. ಮಂದಿ ಹಿಂಗೈತಿ, ಜನ ದಟ್ಟಣೆ ಐತಿ ಫುಲ್ಲ. ದಟ್ಟಣೆ ಇದ್ದಂತ ಸಂದರ್ಭದಾಗ ಜನರನ್ನ ಕಳಿಸ್ತಿದತ್ತ. ಹಿಂಗ್ ಕಣ್ಣು ಕುಟ್ ಕುಕ್ಕಂಗ ಬಿಸಿಲೈತಿ, ಬೆಳಕೈತಿ, ಏನ್ ಹುಡುಕ್ಯಾಡ್ತಿ ಎತ್ ಕೇಳ್ತಿದ್ದ ಅವ. ನನಗ್ ಮನುಷ್ಯರ ಗಂಟು ಬೀಳುವಲ್ರು, ಮನುಷ್ಯರ ಹುಡುಕ್ಯಾಡತ್ ನೋಂದತ್ತ ನಮ್ಮ ಸ್ವಾಮಿಗಳು ಹೇಳ್ತಿದ್ರು. ಈ ಜೋಸೆಫನ್ ಕವನಗಳನ್ನು ಹಂಗದಾವ, ಅಕ್ಕೋರ್ ಎಲ್ಲ ಹೇಳ್ಯಾರ. ಅಕ್ಕೋರ್ ಬಗ್ಗೆ ಒಂದು ವಿಷಯ ಅಂದ್ರ, ತೆಲಸಂಗದೊಳಗ ಒಂದ್ ಹದಿನೈದು ಇಪ್ಪತ್ತು ಮಂದಿ ಹೆಣ್ಮಕ್ಳು ಕೂಡಿ ಎರಡ್ ಸಾವಿರದ ಹದಿನೈದರೊಳಗ ಒಂದು ವೈನ್ ಶಾಪ್ ಬೆಂಕಿ ಐತಿ. ಬೆಂಕಿ ಸುಟ್ಟಂತ ಸಂದರ್ಭದೊಳಗ ಅದು ನಾವೇನ್ ಮಾಡಿದ್ವಿ, ಅವ್ರ ಹೆಣ್ಮಕ್ಳು ಒಂಬತ್ತು ಮಂದಿನ ಅರೆಸ್ಟ್ ಮಾಡ್ರ. ಅರೆಸ್ಟ್ ಮಾಡ್ರ ಒಬ್ರು ಬರ್ಲಾಕ್ ತಯಾರಿಲ್ಲ ಅವ್ರನ್ನ ಬಿಡಿಸ್ಬೇಕಂತೇಳಿ. ಇವ್ರು ಸುಟ್ಟಿದ್ದು ನಾ ಮೆಸೇಜ್ ನೋಡಿ, ಮನ್ಯಾಗ ಅವ್ರ ಗಂಡ ಅಣ್ತಮ್ಮರೇ ಬರ್ಬೇಕಲ್ಲ, ಒಳಗ ಅರೆಸ್ಟ್ ಆದಂತ ಹೆಣ್ಮಕ್ಳನ್ನ ಅಂದ್ರ ಅವ್ ವೈನ್ ಶಾಪ್ ಮಾಲಕ್ ಅಟ್ಟು ಬಿರುಸಿದ್ದ, ಅದಕ್ಕೆ ಅಟ್ಟು ಕಂಟ್ರೋಲ್ ಮಾಡಿದ ಅದನ್ನ. ನಾ ಊರಾಗ ರಾಜಕಾರಣ ಅದು ಇದು ವಕೀಲಿಕೆ ಮಾಡ್ಕೋತಿರವ, ನನಗೆಲ್ಲರೂ ಬೇಕಾದವ್ರು. ಇವ್ರು ಅರೆಸ್ಟ್ ಆಗ್ಯಾರ ನನಗ್ ಗೊತ್ತಾತು. ಅವ್ರನ್ನ ಹೆಣ್ಮಕ್ಳನ್ನ ಬಿಡಿಸ್ಕೊಂಡ್ ಬರುತ್ತಾನ ಎಲ್ಲಿ ತನ ಬತ್ತಂದ್ರ ಅವನ ವಕೀಲಿಕೆ ಬಿಡಿಸ್ತೀವನ ಅವ್ರು, ಅವ್ನ್ ನೋಡೇ ಬಿಡ್ತೀವನ ಅವ್ರು. ಅದು ಯಾವ ಲೆವೆಲ್ಗೆ ಬಂದಿತ್ತಂದ್ರ ಅವನು ವೈನ್ ಶಾಪದ ಗಲಭೆ ನನ್ನ ಆ, ಹತ್ಯೆ ಮಾಡೋದು ಲೆವೆಲ್ನಾಗ ಬಂದ್ರ ಅವ್ರು. ಈ ಸರಾಯಿ ಲಾಬಿ ಇರ್ತೈತಿ ಇದು. ಆ ಆ ಲೆವೆಲ್ನಾಗ ಬಂದಾಗ ನಾ ಏನ್ರಿ ಆಲತ್ತನ್ಯ, ನಮ್ಮ ಮನ್ಯಾಗ ನಮ್ಮ ಜಾಯಿಂಟ್ ಫ್ಯಾಮಿಲಿ, ನಮ್ಮ ತಮ್ಮಂದ ಒಂದು ಸಣ್ಣ ಕೂಸಿತ್ತು. ನಮ್ದು ಅಷ್ಟ ಅಲ್ಲೋ, ನಮ್ಮ ಸಣ್ಣ ಕೂಸು ಏನೈತಿ ನಮ್ಮ ತಮ್ಮಂದ, ಅದನ್ನು ಮರ್ಡರ್ ಮಾಡ್ತಂದ್ರು ನಾ ಅವ್ರನ್ನ ಬಿಡಿಸ್ಕೊಂಡ್ ಬರವ್ರ, ಅಲ್ಲಿ ಸರಾಯಿ ಅಂಗಡಿ ಕೀಳ್ಸವ್ರ ಅಂದಿ ನಾವು. ನನಗೆ ಹಿಂಗ್ ಲೀಡರ್ಗಳು, ಶಾಸಕರು, ಮಂತ್ರಿಗಳೆಲ್ಲ ಪರಿಚಯ, ಯಾಕೆ ಅದಕ್ಕೆ ಗಂಟು ಬಿದ್ದಿದಿ, ಆ ಅಂಗಡಿ ಕೀಳೋದು ಆಗಂಗಿಲ್ಲ ಅಲ್ಲಿ ನಾನು ಒಟ್ಟ ಬಿಡಲಿಲ್ಲ. ಇಡೀ ಕರ್ನಾಟಕದ ಎಕ್ಸೈಸ್ ಒಳಗೆ ಏನು ಉನ್ನತ ಹುದ್ದೆ ಒಳಗಿದ್ರು ಎಲ್ಲ ಅಧಿಕಾರಿಗಳು ನಮ್ಮ ಊರು ಮಠಕ್ಕೆ ಬಂದು ಅದನ್ನ ಅಂಗಡಿ ಕಿತ್ತಿಸ ಏನು ಹೋರಾಟ ಅತ್ಯಂತ ಇದನ್ನಾಗಿತ್ತು. ಇದನ್ನ ಹೇಳಕ್ ಕಾರಣ ಏನಪ್ಪಾ ಅಂದ್ರ, ಅಕ್ಕೋರ್ ಏನ್ ಮಾಡ್ರು, ಆ ಟೈಮ್ನಾಗ ನಮ್ಮ ಊರ ನೋಡಿಲ್ಲ ಅವ್ರು ಎಲ್ಲೈತೆ ಅನ್ನೋದು. ಆ ಪೇಪರ್ದಾಗ ಬಂದಿದ್ ನೋಡಿ ತೆಂ- ತೆಲಸಂಗದ ಹೆಂಗಸರಿಗೆ ಒಂದು ಸಲಾಮ್ ಅಂತ ಹೇಳಿ ಒಂದು ಅಂಕಣ ಬರ್ದ್ರು.
ಆ ಅಂಕಣ ಬರ್ದ್ರು, ಅಂಕಣ ಬರೆದ ಕೂಡಲೇ ವಿನಯ ಒಕ್ಕುಂದ ಅಕ್ಕವರು ಎಲ್ಲಿ ಅದಾರೋ ಗೊತ್ತಿಲ್ಲ, ಯಾವ ಊರಾಗ ಇರ್ತಾರೋ ಗೊತ್ತಿಲ್ಲ, ಎಲ್ಲಿ ಬರೀತಾರೋ ಗೊತ್ತಿಲ್ಲ. ಲೇಖನಗಳನ್ನು ಓದ್ತೀವಿ, ಇಡೀ ಊರೆಲ್ಲ ಓದಿಸ್ತೀವಿ, ಮತ್ತೆ ಅದನ್ನ ಜೆರಾಕ್ಸ್ ಮಾಡಿ ಸುತ್ತಮುತ್ತ ಊರಾಗೆಲ್ಲ ಹಂಚಿದೀವಿ. ಒಂದು ಸ್ಟೇಟ್ಮೆಂಟ್ ಕೊಟ್ಟಿವಿ, ಇದು ರಾಜ್ಯ ತುಂಬಾ ಎಲ್ಲ ಚರ್ಚೆ ಆಗ್ಲತ್ತೈತಿ. ನಾಳೆ ಮಂಗಳವಾರ ಇಪ್ಪತ್ತೈದನೇ ತಾರೀಕು ದಿವಸ ಮಂಗಳವಾರ ಸಂತೆ ಅಂತ ಹೇಳಿ ನಮ್ಮ ಊರ್ದ ಆ ಸಂತಿ ಟೈಮ್ದೊಳಗ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಬರೀ ಮಹಿಳಾ ಸಂಘಟನೆಗಳು ಹೆಣ್ಮಕ್ಳು ಬರ್ತಾರ ಅಂತ ಹೇಳಿ ನಾವು ಸುದ್ದಿ ಹಬ್ಬಿಸ್ಬಿಟ್ಟು ಅಟ್ರ ಮೇಲೆ ಅವ್ರ ಆ ಲೇಖನನೂ ಆತು, ಅದು ಆತು. ಈ ಈ ವ್ಯವಸ್ಥೆ ಎಲ್ಲಿಗೆ ತಂದು ಇಟ್ಟಿವಂದ್ರ ನನ್ನ ಅಂಗಡಿ ಯಾರೂ ಸುಟ್ಟಿಲ್ಲ ಅಂತ ಹೇಳಿ ಮಾಲಕನ ತಂದು ಕೋರ್ಟ್ನಾಗ ಸಾಕ್ಷಿ ಹೇಳ್ತಾನೆ ಬಿಡ್ಲಿಲ್ಲ. ಈ ವ್ಯವಸ್ಥೆ ಒಂದ್ ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು ನಾವು ಅನಿವಾರ್ಯ ಐತಿ. ಈಗ ಅಕ್ಕೋರು ಹೇಳ್ತಾರ, ಅಕ್ಕೋರ್ ಭಾಷಣಗಳನ್ನ ಬಹಳ ಸಲ ಕೇಳಿನ, ಚಿಂತನಗಳನ್ನ ಯೂಟ್ಯೂಬ್ನಾಗೂ ಕೇಳ್ತಿರ್ತನು, ಇಲ್ಲಿ ವಿದ್ಯಾವರ್ಧಕದ ಸಂಘದಾಗ ಮಾತಾಡೋ ಕೇಳ್ತಿರ್ತನು. ಈ ಜೋಸೆಫ್ ಈ ಬದ್ಧತೆ ಐತಿ. ಅವನು ನಾವು ಮಾತಾಡಾಗ ತಾಸುಗಟ್ಲೆ ಮಾತಾಡ್ತೀವಿ, ಎರಡು ತಾಸುಗಟ್ಲೆ ಮಾತಾಡ್ತೀವಿ, ಸಾಮಾಜಿಕ ಚಿಂತನೆಯನ್ನೇ ಮಾತಾಡ್ತೀವಿ. ಇದಕ್ಕೆ ಕಠೋರವಾಗಿ ಏನ್ ನಿರ್ಣಯ ತೆಗೆದುಕೊಳ್ಳಬೇಕು ಸಮಾಜದೊಳಗೆ. ನಾವು ಕೆಲವೊಂದು ಜವಾಬ್ದಾರಿ ಒಳಗಿರುವಾಗ ನಾವೊಂದು ಪಾರ್ಟಿ ಅಧ್ಯಕ್ಷ ನಮ್ಮ ಬ್ಲಾಕ್ ಕೆಲಸಗಳು ನಾವು ನಿತ್ಯ, ಆದ್ರೆ ನಾವು ಮನಸ್ಸು ಮಾಡ್ಲಕ್ ಸಾಧ್ಯ ಇಲ್ಲ. ಒಂದು ವಿಚಿತ್ರ ಹೇಳ್ತೀನಿ ನಿಮಗ, ಸುಮ್ಮನೆ ಅದ ಹೆಂಗೋ ಏನೋ ಎಲ್ಲರಿಗೂ ಗೊತ್ತಿದ್ದ ಮಾತೈತಿ. ಯಾವ ಇಲೆಕ್ಷನ್ದಲ್ಲಿ ರೊಕ್ಕ ತಗೊಳ್ಳಲ್ದ ಯಾರು ಮಾಡ್ತನೋ ಪರಿಸ್ಥಿತಿ ಒಳಗೆ ಇಲ್ಲ. ಯಾರು ಅತಿ ಹೆಚ್ಚು ಬೇಡವ್ರಂದ್ರ, ಹೆಚ್ಚು ಬೇಡವ್ರಂದ್ರ ಹೆಚ್ಚು ಶಿಕ್ಷಣ ಪಡೆದಂಥವ್ರು. ಶಿಕ್ಷಕರ ಮತಕ್ಷೇತ್ರದಾಗ ಹೈಯೆಸ್ಟ್ ಏನ್ ಮಾತಾಡೋದು, ಏನ್ ಯಾರಿಗೆ ಏನ್ ಅನ್ನೋದು, ಏನು ಯಾರಿಗೆ ಅನ್ನೋದು, ಯಾರಿಗೆ ನಾವೇ ಹೇಳ್ಬೇಕು. ಹುಡುಗರ ಪಾಠ ಪ್ರಾಮಾಣಿಕತೆ ಇರಬೇಕು, ಪ್ರಜಾಪ್ರಭುತ್ವ ಇರಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಬರೆದ, ಅಂಬೇಡ್ಕರ್ ಅವ್ರು ಬರೆದ ಸಂವಿಧಾನದ ಬಗ್ಗೆ ಹೇಳ್ಬೇಕು ಹೇಳ್ಬೇಕು ಎಂ ಎಲ್ ಸಿ ಎಲೆಕ್ಷನ್ ಬರೋದು ಮತ್ತೆ ಬೇಡಬೇಕು. ಎಲ್ಲಿಗೆ ಎಲ್ಲಿಗೆ ಒಯ್ಯೋರತ್ತ ಅವರ ಆ ಹೆಣ್ಮಕ್ಳ ಬಗ್ಗೆ ಚಿಂತನೆ. ನಾನು ಹೆಣ್ಣು ಅನ್ನೋದ್ರೊಳಗೆ ಆ ಅಪ್ಪ ತಮ್ಮ ಮನೆ ಹೆಣ್ಮಕ್ಳನ್ನ ಎಲ್ಲ ಸುದ್ದಿ ಇರ್ಲತ್ತಾನು, ಮತ್ತೊಬ್ರು ಹೆಣ್ಮಕ್ಳು ನೋಡ್ತಾನೋ ಜೋಸೆಫ್ ಹೇಳ್ತಿದ್ದ. ಜೋಸೆಫ್ಗೆ ಒಂದು ಆ ಗೌನ್ ಬರೀದ್ ಗೊತ್ತಾಯ್ತು. ನಾ ಒಂದು ಘಟನೆ ಹೇಳ್ತೀನಿ, ನಿಮ್ಗೆ ವಿಚಿತ್ರ ಅನಿಸ್ಬೋದು. ಒಂದ್ ಎರಡು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ, ಭಾಳ ತನ ಮಾತಾಡೋ ಅವಶ್ಯಕತೆ ಇಲ್ಲ. ಒಂದು ದಿನ ಒಬ್ಬ ಡಾಕ್ಟರ್ ಭೇಟಿಯಾಗಿದ್ರು ನನಗೆ. ಈ ಮೌಳ ಮಹಿಳಾ ದೌರ್ಜನ್ಯ ತಡೆ ಕಾನೂನಿನ ಮೇಲೆ ಒಂದು ಉಪನ್ಯಾಸ ಮಾಡಿದ್ದೆ. ಉಪನ್ಯಾಸ ಮುಗಿದ ನಂತರ ಎಲ್ಲರೂ ಚಾ ಅದು ಮಾಡಿ ಚಾ ಮಾಡಿದ್ರು, ಒಂದ್ ಸ್ವಲ್ಪ ಬಿಸ್ಕಿಟ್ ಬಿಸ್ಕಿಟ್ ಕೊಡೋರಿದ್ರು. ಒಂದ್ ಜಾಗ ಕೂತೀವಿ ನಾವೆಲ್ಲ ಡಾಕ್ಟರ್. ಆತೋಕಿಲ್ರ ನೀವು ಮಹಿಳಾ ದೌರ್ಜನ್ಯ ಕಾಯ್ದೆ ಮೇಲೆ ಮಾತಾಡ್ರಿ, ಹತ್ತು ವರ್ಷ ಹದಿನೈದು ವರ್ಷ ಜೈಲು ಶಿಕ್ಷೆ ಆಗ್ತಂದ್ರಿ, ಇದೆಲ್ಲ ಹೇಳ್ರಿ, ಬಾರಿ ಸಾಹಿತ್ಯಿಕವಾಗಿ ಹೇಳ್ರಿ, ಮತ್ತ ಅದ್ರ ಪರಿಣಾಮಗಳನ್ನು ಹೇಳ್ರಿ, ಜೈಲು ಶಿಕ್ಷೆ ಆಗೋದ್ರ ಬಗ್ಗೆನೂ ಹೇಳ್ರಿ. ಈಗ ನಾವೊಂದು ಘಟನೆ ಹೇಳ್ತೀನಿ, ಇದಕ್ಕೆ ಹೆಂಗ್ ಶಿಕ್ಷೆ ಮಾಡ್ತೀರಿ ಅಂತ ಕೇಳ್ರಿ. ಏನಪ್ಪಾ ಅಂದ್ರ, ಒಬ್ಬ ಹೆಣ್ಮಗಳನ್ನ ಮದುವೆ ಆಗೋಕ್ಕಿಂತ ಇನ್ನೂ ಹದಿನೈದು ಹದಿನಾರು ಹದಿನೇಳು ವರ್ಷದ ಕೂಸಿನ ಅವ್ರ ಅಪ್ಪ ಕರ್ಕೊಂಡ್ ಬರ್ತಾನೆ ಡಾಕ್ಟರ್ ಅಂತ. ನನ್ನ ಮಗಳು ತಪ್ಪು ಮಾಡ್ಯಾಳ್ರಿ, ಅದಕ್ಕೆ ಪ್ರೆಗ್ನೆಂಟ್ ಆಗ್ಯಾಳು, ದಯವಿಟ್ಟು ಆಕಿ ಇನ್ನು ಭವಿಷ್ಯ ಹಾಳಾದತಿ, ಅದಕ್ಕೆ ಹೊಟ್ಟೆ ಅಂತ ತೆಗೀರಿ. ಡಾಕ್ಟ್ರು ಮತ್ತು ಅಪ್ಪ ಕೂಡಿಸಿ ಮಗಳಿಗೆ ತಾಕೀತ್ ಮಾಡ್ತಾರೆ. ಅಪ್ಪ ಮಗಳಿಗೆ ಬೈತಾನ, ಹಿಂಗೆ ಮಾಡಿದ್ರೆ ಇನ್ನೇನು ನೋಡತ್ ಹೇಳಿ ತೆಗೆದು ಕಳಿಸ್ತಾರೆ. ನಂತರ ಹೊಟ್ಟೆನ ಗರ್ಭವನ್ನು ತೆಗೆದು ಕಳಿಸಿದ ನಂತರ ಮತ್ತೊಂದು ಏಳು ಎಂಟು ತಿಂಗಳು ಬಿಡೋಣ, ಮತ್ತೆ ಅಪ್ಪ ಕರ್ಕೊಂಡ್ ಬರ್ತಾನೆ ಮಗಳು.
ಮತ್ತೆ ಕರ್ಕೊಂಡ್ ಬಂದ ಕೂಡಲೇ ಮತ್ತು ಮತ್ತೊಮ್ಮೆ ಅಪ್ಪ ಮತ್ತು ಡಾಕ್ಟರ್ ಕೂಡ್ಸೇ ಬೈತಾರ, ಹಿಂಗ ಇನ್ನೊಮ್ಮೆ ಮಾಡಿದ್ರೆ ಇನ್ನು ಒಟ್ಟ ನಾವು ಹಂಗ ಮಾಡಂಗಿಲ್ಲ ಅಂತ ಹೇಳಿ ಹುಡುಗಿಗೆ ಬೆದರ್ಸ್ತಾರು, ಮಾಡ್ತಾರು, ಹುಡುಗಿಗೆ ಹೆಸರು ಹೇಳ್ತಾರು, ಏನು ಹೇಳಂಗಿಲ್ಲ, ಹುಡುಗಿ ಅಳ್ತಿರ್ತತಿ, ಇನ್ನು ಏನಿಲ್ಲ ಮತ್ತೆ ಏನು ಮಾಡ್ಲಾರ್ದ ಕಳಿಸಿಬಿಡ್ತಾರ. ಮತ್ತೆ ತೆಗಿಸಿ ಮತ್ತೊಂದು ಒಂಬತ್ತು ಹತ್ತು ತಿಂಗಳು ಬಿಡ ಮತ್ತೆ ಕರ್ಕೊಂಡ್ ಬರ್ತಾನ ಅಪ್ಪ. ಅಪ್ಪನ ಹೊರಗೆ ಹಾಕ್ತಾರ. ಡಾಕ್ಟ್ರ, ಡಾಕ್ಟರ್ ಹೆಂಡತಿ, ಇವೆಲ್ಲ ಕಾಲ್ಪನಿಕ ಕಥೆಗಳಲ್ಲ, ಘಟನೆಗಳು. ಎಷ್ಟು ಕೆಟ್ಟ ಘಟನೆ ಇರ್ಬೇಕಂದ್ರ ಯಾರ ಕಾರಣ ಇದಕ್ಕಂತಂದ್ರೆ ನಮ್ಮ ಅಪ್ಪನ ಕಾರಣ ಅಂತ ಹೇಳ್ತಾರೆ. ಏನ್ ಮಾಡೋರು ಮಾಡೋರೇನು ಸಮಾಜ ಕೈಯಾಗ ಸಿಗೋ ಪರಿಸ್ಥಿತಿ ಒಳಗಿಲ್ಲ. ಯಾವ ರೀತಿಲೇನೋ ನೈತಿಕತೆ ಉಳಿಸ್ಕೊಳ್ಳುವಂತ ಪರಿಸ್ಥಿತಿ ಒಳಗೆ ನಾವು ಯಾರೂ ಇಲ್ಲ. ರಾತ್ರಿ ಎಂಟೂವರೆಗೆ ಒಂದು ಮುದುಕಿ ನಡ್ಕೋತ ಬಂದು ನಮ್ಮ ಮನೆ ಕಂಪೌಂಡ್ ಹಾಕೊಂಡಿರ್ತೈತಿ. ಮುದುಕಿ ಮುದುಕಿ ತಲಿ ಹಿಂಚಿದಂಗ ಭಯಂಕರ ಹರಕ್ ಸೀರಿ ಒಂದ್ ದೊಡ್ಡ ಗಂಟ ಮುದುಕಿ ಬಂದು ಕುಂಡಿರ್ತೈತಿ. ಮುದುಕಿ ಬಂದು ಕೂತಾಗ ನಾನು ನಾಟಕದಾಗ ಪಾತ್ರ ಮಾಡೋದ್ರಿಂದ ನಮ್ಮಲ್ಲಿ ಕೊಕಟ್ನೂರು ಜಾತ್ರೆ ಫೇಮಸ್ ಜಾತ್ರೆ. ಆ ನಾಟಕಕ್ಕೆ ರೆಡಿ ಮಾಡ್ಕೊಂಡು ಸುಟ್ಕೇಸ್ ತೊಗೊಂಡು ಹೊರಗೆ ಬರೋದ್ರಾಗ ಒಂದು ಏಳೆಂಟು ಹತ್ತು ಹೆಣ್ಮಕ್ಳು ಕೂಡಿ, ಹೆಣ್ಮಕ್ಳು ಒತ್ತು ಕೊಟ್ಟು ಹೇಳತ್ತೀನಿ, ಹೆಣ್ಮಕ್ಳು ಕೂಡಿ ಆ ಮುದುಕಿ ಥರ್ ಥರ್ ನಡಲತ್ತತಿ, ಬಡಬಡ್ಸತತಿ, ಬೇಯ್ಲತ್ತತಿ, ಅದನ್ನ ಏನೈತೆ ಅನ್ನೋದು ನೋಡುವಲ್ಲ. ಇನ್ಕ್ಲೂಡಿಂಗ್ ನಾನು ಹ್ಯಾಂಟಿ ಹಿಡ್ದ ಎಲ್ಲಾರು. ಯಾರ್ದೈತೆ ಅವನು ಮುದುಕಿ ಇಲ್ಯಾಕೆ ಬಂದತಿ, ಏನ್ ಮಾಡೋದೈತಿ ಅನ್ನೋ ಆ ಮುದುಕಿನ ಮುಟ್ಟು ಅಂದ್ರೆ ದೂರ ಹಿಡಿದು ನುಗ್ಸ್ತಾರೆ ಎಲ್ಲಾರು. ನಾನು ಇವ್ರು ನಿನ್ನ ನಾಟಕದ ಅಂಶ ಐತಿ ನಂದ ಮುದುಕಿನ ಬಿಟ್ಟು ಹೋದ್ನ ತಪ್ಪಾತ ಹೇಳಿ ಆ ಮುದುಕಿನ ಮುದುಕಿ ಗಂಟ ಕೂಡ ನಾನು ಕಾರ್ನಾಗ ಕುಣಿಸ್ಕೊಂಡು ಕುಣಿಸ್ಕೊಂಡು ಇದ ಟೈಮ ಚಳಿಗಾಲ, ಈ ಕೊಕಟ್ನೂರು ಜಾತ್ರೆ ಚಾಲು, ನಮ್ಮಲ್ಲಿ ಭಯಂಕರ ಥಂಡಿ, ಮುದುಕಿಗೆ ಥಂಡಿ ಎತ್ತಿತ್ತು. ಆ ಕಾರ್ನ ಅಂತ ಹೀಟ್ ಚಾಲು ಮಾಡಿ, ಎಸಿದು ಹೀಟ್ ಚಾಲು ಮಾಡಿ ತಹಸೀಲ್ದಾರ್ ಫೋನ್ ಹಚ್ಚಿ, ತಹಸೀಲ್ದಾರ್ ಫೋನ್ ಹಚ್ಚಿ ಮುದುಕಿ ನಮ್ಮ ಸರ್ಕಾರಿ ಹಾಸ್ಪಿಟ್ಲ್ನಾಗ ಅಡ್ಮಿಟ್ ಮಾಡಿ ನಾನು ನಾಟಕ ಹೋಗೋದನ್ನು ಮುಂಜಾನೆ ನೋಡು ಅಂತ ಹೇಳಿ ಆಯ್ತು ಮಾಡ್ರಿ ಹಾಸ್ಪಿಟ್ಲ್ನಾಗ ಅಡ್ಮಿಟ್ ಮಾಡಿ ನಾನು ಡಾಕ್ಟರ್ ಹೇಳ್ದನಂತ. ಇನ್ನು ಮುದುಕಿ ಏನಾಯ್ತು, ಒಂದು ಕಿಲೋಮೀಟರ್ ಬರೋದ್ರಾಗ ತಮ್ಮನ್ನ ಎಚ್ಚರ ಇನ್ನೂ ನಾನು ಬಸ್ ಸ್ಟ್ಯಾಂಡಿಗೆ ಬಿಡು ಅಂತಂದ್ರು. ನನಗೇನು ಇಲ್ಲ, ನನಗೆ ಥಂಡಿ ಎತ್ತಿತ್ತು ಹಂಗೆ ಬಡ್ಬಡ್ಸತ್ನಿ, ಯಾಕೆ ಬಸ್ ಸ್ಟ್ಯಾಂಡಿಗೆ ಏನ್ಯ ಏನಿಲ್ಲ, ನಾನು ಬಿಜಾಪುರ ಬಸ್ಸಿಗೆ ಕುಣಿಸು. ಬಿಜಾಪುರ ಬಸ್ಸಿಗೆ ಯಾಕೆ ಕುಣಿಸ್ಬೇಕು? ಇಲ್ಲ ನಾ ಇಂಡಿ ತಾಲೂಕ ಇಂಥ ಒಂದು ಊರಕ್ಕಿ, ಊರ ಹೆಸರು ಹೇಳಿ ಸಾಲುಟಿಗೆ ಅಂತ ಹೇಳಿ ಊರ ಹೆಸರು. ಅಥವಾ ಇಲ್ಯಾಕೆ ಬಂದಿದಿ, ಹಿಂಗ್ಯಾಕೆ ಭಿಕ್ಷೆ ಬೇಡ್ಕೊತೀರಿ ಹೇಳತ್ತಿದಿ, ಹಿಂಗ್ಯಾಕೆ ನಡಲತ್ತಿದಿ ಅಂದ್ರೆ ಎರಡೂವರೆ ತಿಂಗಳ ಹಿಂದ ನನ್ನ ಮಗ ಸಾಂಗ್ಲಿಗೆ ದುಡ್ಲಕ್ ಅದಾನ, ನನ್ನ ಮಗ ಸಾಂಗ್ಲಿಗೆ ದುಡ್ಲಕ್ ಅದಾನು, ನನ್ನ ಕರ್ಕೊಂಡ ಇಂಡಿದಿಂದ ಸಾಂಗ್ಲಿಗೆ ತಗೊಂಡ್ ನಡೆದಿದ್ದ ಅಥಣಿ ಬಸ್ ಸ್ಟ್ಯಾಂಡ್ನಾಗ ಇಲ್ಲೇ ಬಂದ್ರ ಬರ್ತನ ಅಂತ ಹೇಳಿ ಕುಂಡ್ರ ಅಂತ ಹೇಳಿ ಏನು ಕುಣಿಸ್ ಹೋಗ್ಯಾನು, ಮಗ ಇನ್ನಾತನ ಬಂದಿಲ್ಲ. ಅವನ ಮೇಲೆ ದೋಷ ಬಂದಾರಲ್ಲ, ಅದಕ್ಕೆ ಈ ಘಟನೆ ನೆನಪಾತ್ ನನಗೆ. ಇಂಥ ಮಕ್ಕಳು ಅನ್ನೋದಕ್ಕಿಂತ ಸರ್ ಬಹಳ ಚಿಂತೆ ಐತಿ ಭಯಂಕರ, ಯಾರು ನೋಡ್ಲಕ್ ತಯಾರಿಲ್ಲ. ಅವ್ವ ಅಪ್ಪನ ಭಯಂಕರ. ಇನ್ನು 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 ಮುಂದಿನ ಪರಿಸ್ಥಿತಿ ಹೆಂಗೈತಿ ಅದೇನು ಹೇಳಬಾರ್ದು. ಪುಸ್ತಕಗಳು ಬರುವ ಸಹಜ, ನಾವು ಓದುವುದು ಸಹಜ, ಮತ್ತು ಓದಿ ನಾವು ಪಿ ಎಚ್ ಡಿ ಸಂಗ್ರಹ ಮಾಡುವುದು ಸಹಜನ. ಮಾಡಿ ಅದು ಮಾನವೀಯ ಮೌಲ್ಯಗಳನ್ನ ಕಳ್ಕೊಂಡು ಬದುಕ್ಲತ್ತಂದ್ರೆ ಹೆಂಗ? ಅದೇನು ಬರಹ ಬೇರೆ ಬದುಕು ಬೇರೆ. ಇಂಥ ವ್ಯವಸ್ಥೆಯ ಗೊಂದಲದೊಳಗೆ ನಾವು ಒದ್ದಾಡುವಂಥ ಟೈಮ್ನ್ಯಾಗ ನನ್ನ ಗೆಳೆಯ ಸಹೋದರ ಜೋಸೆಫ್ ಮಲ್ಲಾಡಿ ಅದ್ಭುತವಾದ ಕವನ ಸಂಕಲನವನ್ನು ನಾನು ಓದಿ ನಿನ್ನ ರಾತ್ರಿ ಪೂರ್ತಿ. ಬಹಳ ಅದ್ಭುತವಾದಂಥ ಕವನಗಳು, ಹಳ್ಳಿ ಹಳ್ಳಿ ಚಿಂತನೆಗೆ ಹಚ್ಚುವಂಥ ಕವನಗಳು. ಕವನಗಳನ್ನ ಅಕ್ಕೋರ್ ಹೇಳ್ರಿ ಈಗ ದೇಶ ಮಾರಾಟ ಮಾಡಿ ದೇಶವನ್ನು ಕಾಯುತ್ತಿದ್ದಾನೆ, ದೇಶವನ್ನು ಉಳಿಸಿದ್ದಾನೆ, ಎಲ್ಲ ಓದಿ. ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂದ್ರೆ, ಪಾತ್ರ ನಮ್ಮಲ್ಲಿ ಪಾತ್ರ ಮಾಡ್ತಿದ್ದವು. ಪಾತ್ರ ಎಂಥದ್ದು ಮಾಡ್ತಿದ್ದಂದ್ರ ಕಥಾನಾಯಕನ ಪಾತ್ರ ನಾಟಕದೊಳಗೆ. ಅದು ಎಂಥ ಪಾತ್ರ ಅಂದ್ರ, ಕಥಾನಾಯಕ ಅಂದ್ರೆ ಎಲ್ಲದಕ್ಕೂ ಆದರ್ಶ, ಅವಾಗೇನು ಚಟ ಇರಲ್ಲ, ಮತ್ತೊಬ್ರು ಹೆಣ್ಮಕ್ಳು ನೋಡಂಗಿಲ್ಲ, ಎಲ್ಲಾ ರೀತಿಯಿಂದ ಎಲ್ಲಾ ಒಳ್ಳೆಯ ಗುಣಗಳನ್ನ ಆದ ಕ್ಯಾರೆಕ್ಟರ್ದಾಗ ಹಾಕಿರ್ತಾರೆ. ನಮ್ಮ ಸಾಮಾಜಿಕ ನಾಟಕಗಳು ನೋಡ್ತೀರಿ ನೀವೆಲ್ಲ, ಎಷ್ಟು ಚಲೋ ಅದಾನಂದ್ರ ಅವ್ನ ಎಲ್ಲಾ ಚಲೋ ಗುಣಗಳೆಲ್ಲ ಆ ಪಾತ್ರಕ್ಕೆ ಹಾಕಿರ್ತಾರೆ. ಅತ್ಯಂತ ಅದ್ಭುತವಾಗಿ ಪಾತ್ರ ಮುಗಿಸ್ಕೊಂಡು ಒಳಗ ಸೈಡ್ ವಿಂಗಿನ್ಯಾಗ ಬಂದಿರೋ ಆ ಕಿಶೆದಾಗ ಬಾಟ್ಲಿಗಳು ಯಾವ ನಲವತ್ತು ವಯಸ್ಸು ದಾಟವಲ್ರ ಕಲಾವಿದ್ರ, ಐವತ್ತು ವಯಸ್ಸು ದಾಟವಲ್ರ ನೈಂಟಿ ಪರ್ಸೆಂಟ್ ಚಟಗಳನ್ನ ಅಲ್ಲಿ ಇಲ್ಲಿ ಭಯಂಕರ ವ್ಯವಸ್ಥಿತವಾಗಿ ಆ ಎಲ್ಲ ಏನು ಮನುಷ್ಯನ ಕೆಡಿಸ್ಬೇಕಲ್ಲ ಅದೆಲ್ಲ ಗಾಳಿ ಒಳಗ ಏನು ಈ ಕೋವಿಡ್ ಸಮುದಾಯಕ್ಕೆ ಹರಿತು, ಈಗ ಹವಾದಾಗೆಲ್ಲ ಬತ್ತು ಗಾಳಿ ಒಳಗೆ ಕೂಡಿತೋತಾರಲ್ಲ, ಈ ಮನುಷ್ಯನ ಸರ್ವನಾಶ ಮಾಡುವಂತದ್ದು, ಭೂಮಿ ಸರ್ವನಾಶ ಮಾಡುವಂತದ್ದು, ಗಾಳಿ ಸರ್ವನಾಶ ಮಾಡುವಂತದ್ದು, ನೀರು ಸರ್ವನಾಶ ಮಾಡುವಂತದ್ದು. ಒಂದೊಂದು ಸಾವಿರ ಫೂಟ್ ಹೊಡೆದ್ರು ನೀರು ಬೀಳಂಗಿಲ್ಲ. ಭಯಂಕರ ಭೂಮಿ ಕಟ್ರ ಭೂ ನೀರು ಬಿದ್ರು ಎಲ್ಲರ ಫ್ಯಾಕ್ಟ್ರಿದ ಕೆಮಿಕಲ್ ಬರ್ತದ ಬೋರ್ನ್ಯಾಗ, ಭೂಮ್ಯಾಗ ನೀರು. ಬಸವಣ್ಣ ಹೇಳ್ತಾನ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವೆಡೆ ಇನ್ನಾರಿಗೆ ದೂಡುವೆ ತಂದೆ ಕೂಡಲ ಸಂಗಮ ದೇವ ಅನ್ನುವಂಗ ವ್ಯವಸ್ಥೆ ಬಹಳ ಎಚ್ಚರದಿಂದ ನಾಲ್ಕು ಮಂದಿ ವಿಚಾರ ಮಾಡಿ ಇದನ್ನೇನಾರ ತರಿ ಮುಂದೆ ಇಲ್ಲಿ ಇಲ್ಲಿ ಇನ್ನು ಇರುದ ಬೇಡಪ್ಪ ಅನ್ನುವಂಥ ಪರಿಸ್ಥಿತಿ ಅಟ್ಟ ಒಂದು ನಾವು ಜೋರ್ಲೆ ಭಾರತ್ ಮಾತಾಕಿ ಜೈ ಐತಿ, ಜೋರ್ಲೆ ಭ್ರಷ್ಟಾಚಾರ ಮಾಡ್ತೀವಿ, ಜೋರ್ಲೆ ಅನ್ಯಾಯ ಅತ್ಯಾಚಾರದ ಬಗ್ಗೆ ಅದನ್ನ ನಿಗ್ರಹ ಮಾಡ್ಬೇಕಂತ ಹೇಳಿ ಮಾತಾಡ್ತೀವಿ, ಅದ್ರೊಳಗ ನಾವು ಪಾಲ ತೋತೀವಿ. ಎಂತಿತ್ತವ್ರೆಲ್ಲ ಅರೆಸ್ಟ್ ಆದ್ರ ನೋಡ್ರಿ ಎಲ್ಲರೂ. ಇದು ಇದು ಇದಕ್ಕೆ ಈ ಸಾಹಿತ್ಯದ ಕೃತಿ ಒಬ್ಬ ಒಳ್ಳೆಯ ಬದುಕಿನ, ತನ್ನ ಬಡತನದ, ತನ್ನ ನೋವಿನ, ತನ್ನ ರಂಗಭೂಮಿಯ, ತನ್ನ ಸಾಮಾಜಿಕ ಹೋರಾಟದ, ತನ್ನ ವಿವಿಧ ಮಗ್ಗುಲುಗಳ ಅನುಭವಗಳನ್ನ ಚಿಂತನೆ ಮಾಡಿ ಅನುಭವದಿಂದ ಬಂದಂತ ಒಂದು ಅತ್ಯುತ್ತಮವಾದ ಸಾಹಿತ್ಯವನ್ನ ನನ್ನ ಗೆಳೆಯ ಜೋಸೆಫ್ ಮಲ್ಲಾರಿ ಅವರು ಬರೆದಾರು. ಇನ್ನು ಅವರಲ್ಲಿ ಒಂದು ವಿನಂತಿ, ನಾಟಕದೊಳಗ ಅವರು ಹೆಚ್ಚು ನಾಟಕಕಾರ ನಾಟಕಗಳನ್ನು ನಾಟಕದಲ್ಲಿ ಪಾತ್ರ ಮಾಡೋರು ನಾಟಕಗಳನ್ನು ಬರೆದ್ರ ಅದರ ವಿವಿಧ ತಂತ್ರಜ್ಞಾನಗಳು, ಅದರ ತೊಂದರೆಗಳು ಅವ್ರಿಗೆ ಅನುಭವ ಇರ್ತೈತಿ. ಅದಕ್ಕೆ ಕವನ ಸಂಕಲನಗಳು ಇನ್ನೂ ಹೆಚ್ಚಿಗೆ ಬರಲಿ, ಅದ್ರ ಜೊತೆಗೆ ನಾಟಕಗಳು ಬರಲಿ. ಬಹಳ ಅದ್ಭುತವಾದಂಥ ಜೀವನದ ಅನುಭವದ ಘಟನೆಗಳ ಆಧಾರದ ಮೇಲೆ ಅದರಲ್ಲಿ ಒಂದೊಂದು ಕವನ ಮೇಲೂ ನೀವು ಒಂದೊಂದು ನಾಟಕ ಮಾಡ್ಬೋದು ಅಂತ ಅದ್ಭುತವಾದಂಥ ಕವನಗಳದಾವು. ಆ ಕವನ ಸಂಕಲನದ ಕುರಿತು ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟು ಮತ್ತು ನಮ್ಮ ಬಿರಾದರ್ ಸರ್ ಆಗಲಿ, ಅಪ್ಪರಾಗಲಿ, ಇವರ ಒಂದು ವೇದಿಕೆ ಹಂಚಿಕೊಂಡಂತ ಒಂದು ಸಂದರ್ಭದಲ್ಲಿ ನನ್ನ ಮಾತನ್ನು ಹೇಳ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಮುದಾಯದ ನಮ್ಮ ಇಳಿಯರ್ ಸರಿಗತ್ತರು ಒಟ್ಟ ದಣು ಇಲ್ಲ. ಹದಿನೆಂಟು ವರ್ಷದ ಯುವಕರು, ಇನ್ನ ಅವ್ರಿಗೆ ಹತ್ತೊಂಬತ್ತು ಆಗವಲ್ಲು, ಇನ್ನ ಹದಿನೆಂಟು ಪಿ ಯು ಸಿ ಸೆಕೆಂಡ್ ಇಯರ್ದಾರ, ಇನ್ನ ಫುಲ್ ಹುರುಪದಾರು. ನಮಗೂ ಒಂದ್ ಸ್ವಲ್ಪ ಇನ್ನ ಸಣ್ಣವ್ರು ಇದೀವಿ ಅಂದ್ರೆ ನಾವು ಮುದುಕರಾದೀವಿ ಅನಿಸ್ತೈತ್ರಿ, ಅವ್ರೇನಾಗಲ್ಲ. ಆ ಇಳಿಗೇರ್ ಸರ್ ಪ್ರಯತ್ನ ಮತ್ತು ತಮ್ಮೆಲ್ಲರ ಸಮುದಾಯದ ಈರಣ್ಣ ಇರ್ಬೋದು, ನಮ್ಮೆಲ್ಲ ಗೆಳೆಯರು, ಸ್ನೇಹಿತರು, ಹೊಸ್ಮನಿ ಅವರು ಬಂದರು, ನಮ್ಮ ಇವರು ಅದಾರು, ಎಲ್ಲ ಸಹೋದರರಿಗೆ ಮತ್ತೊಮ್ಮೆ ನನ್ನ ಶರಣಾರ್ಥಿಗಳು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.